Taste Daily. Taste the Daily.
2025ರ Asia cup ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ ಇವತ್ತು ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಹೈ ವೋಲ್ಟೇಜ್ ಫೈನಲ್ ಪಂದ್ಯ ಇದೆ. asia cup ಫೈನಲ್ನಲ್ಲಿ ಇವತ್ತು ಭಾರತ ಮತ್ತು ಪಾಕಿಸ್ತಾನ ಹಣಾಹಣಿ ನಡೆಸಲಿದ್ದಾವೆ. ರಾತ್ರಿ 8 ಗಂಟೆಗೆ ಆರಂಭವಾಗುತ್ತೆ ಭಾರತ ಹಾಗೂ ಪಾಕಿಸ್ತಾನದ ನಡುವಿನ ಫೈನಲ್ ಪಂದ್ಯ. ದುಬೈ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಈ ಪಂದ್ಯ ನಡೆಯುತ್ತೆ. ಬದ್ಧ ವೈರಿ ರಾಷ್ಟ್ರವಾಗಿರುವ ಪಾಕಿಸ್ತಾನದ ವಿರುದ್ಧ ಮತ್ತೊಂದು ಜಯ ಸಾಧಿಸೋದಕ್ಕೆ ಭಾರತದ ಟೀಮ್ ಇಂಡಿಯಾ ಕಾತರವಾಗಿದೆ. asia cup ಫೈನಲ್ನಲ್ಲಿ ಇದೇ ಮೊದಲ ಬಾರಿಗೆ ಭಾರತ ಹಾಗೂ ಪಾಕಿಸ್ತಾನ ಎರಡೂ ಹಣಾಹಣಿ ನಡೆಸಲಿದ್ದಾವೆ. 41 ವರ್ಷಗಳಾಯಿತು ಭಾರತ ಹಾಗೂ ಪಾಕಿಸ್ತಾನದ ನಡುವೆ asia cup ಫೈನಲ್ ಪಂದ್ಯ ಆಗಿ. 41 ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಫೈನಲ್ ಪಂದ್ಯದಲ್ಲಿ ಮುಖಾಮುಖಿಯಾಗ್ತಾ ಇದ್ದಾವೆ ಎರಡೂ ತಂಡಗಳು. 2025ರ ಏಷ್ಯಾ ಕಪ್ನಲ್ಲಿ ಭಾರತ ಅಜೇಯವಾಗಿ ಫೈನಲ್ಗೆ ಬಂದಿದೆ. ಈ ವರ್ಷ ಅಜೇಯವಾಗಿ ಒಂದೇ ಒಂದು ಮ್ಯಾಚನ್ನು ಸೋಲದೆ ಭಾರತ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಕಳೆದ 2 ವಾರಗಳಲ್ಲಿ 2 ಬಾರಿ ಪಾಕಿಸ್ತಾನವನ್ನು ಭಾರತ ಸೋಲಿಸಿದೆ. ಈ ಬಾರಿಯೂ ಕೂಡ ಭಾರತ ಗೆದ್ದು ಬಾ ಅಂತ ಅಭಿಮಾನಿಗಳು ಶುಭ ಹಾರೈಸ್ತಾ ಇದ್ದಾರೆ. ಮತ್ತೊಂದೆಡೆ ಇದಕ್ಕೆ ಸಂಬಂಧಪಟ್ಟಂತೆ ಆಪರೇಷನ್ ಸಿಂಧೂರ ಇನ್ನೂ ಕೂಡ ಮುಂದುವರಿತಾ ಇದೆ. ಆದರೆ ಪಾಕಿಸ್ತಾನದ ಜೊತೆಗೆ ಮ್ಯಾಚ್ ಯಾಕೆ ಅಂತ ಅನೇಕರು ಹೇಳ್ತಾ ಇದ್ದಾರೆ. ಪಾಕಿಸ್ತಾನಕ್ಕೆ ಈ ಮ್ಯಾಚ್ದಿಂದ ದುಡ್ಡು ಹೋಗುತ್ತೆ, ಆ ತಂಡಕ್ಕೆ ಅದು ಸರ್ಕಾರಕ್ಕೆ ಹೋಗುತ್ತೆ, ಮತ್ತೆ ಅದು ಅದನ್ನು ಟೆರರಿಸ್ಟ್ ಆ್ಯಕ್ಟಿವಿಟಿಗಳಿಗೆ ಯೂಸ್ ಮಾಡ್ಕೊಳ್ಳುತ್ತೆ ಅಂತ ಅನೇಕರು ಸಾಮಾಜಿಕ ಜಾಲತಾಣದಲ್ಲಿ ಅಭಿಯಾನ ಮುಂದುವರಿಸ್ತಾ ಇದ್ದಾರೆ. ಮತ್ತೊಂದೆಡೆ ಭಾರತ ಪಾಕಿಸ್ತಾನವನ್ನು ಮತ್ತೆ ಸೋಲಿಸಿ ವಿಜಯ ಪತಾಕೆ ಹಾರಿಸೋದಕ್ಕೆ ಅಂತ ತಯಾರಿಯಲ್ಲಿ ಇದೆ. ಭಾರತೀಯ ಅನೇಕ ಕ್ರಿಕೆಟ್ ಅಭಿಮಾನಿಗಳು ಈ ಪಂದ್ಯವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಅಂತ ಕಾತುರವಾಗಿ ಕಾಯ್ತಾ ಇದ್ದಾರೆ. ಇನ್ನು ಇವತ್ತಿನ ಪಂದ್ಯದಲ್ಲಿ ಭಾರತ ಪಾಕಿಸ್ತಾನವನ್ನು ಎಷ್ಟು ರನ್ಗಳಿಂದ, ಎಷ್ಟು ವಿಕೆಟ್ಗಳಿಂದ ಸದೆ ಬಡಿಯತ್ತೆ ಅನ್ನುವಂಥದ್ದನ್ನು ಇಡೀ ದೇಶ ಕಣ್ತುಂಬಿಕೊಳ್ಳೋದಕ್ಕೆ ಕಾತುರವಾಗಿ ಕಾಯ್ತಾ ಇದೆ. ಚಾತಕ ಪಕ್ಷಿಯಂತೆ ಅನೇಕರು ಕಾಯ್ತಾ ಇದ್ದಾರೆ. ಮತ್ತೊಂದೆಡೆ ಸೋಷಿಯಲ್ ಮೀಡಿಯಾದಲ್ಲಿ ಇದು ಪರ ವಿರೋಧದ ಚರ್ಚೆಗೂ ಕೂಡ ಕಾರಣವಾಗ್ತಾ ಇದೆ. ನೀರು ರಕ್ತ ಎರಡೂ ಸಮನಾಗಿ ಹರಿಯೋದಕ್ಕೆ ಸಾಧ್ಯವಿಲ್ಲ ಅಂತ ಭಾರತ ಸಂದೇಶ ಕೊಟ್ಟಿತ್ತು. ಭಾರತೀಯರು ಬದ್ಧವಾಗಿದ್ದರು. ಆದರೆ ಭಾರತ ಸರ್ಕಾರ ಪಾಕಿಸ್ತಾನದ ಜೊತೆಗೆ ಈ ಒಂದು ಮ್ಯಾಚ್ ಆಡಿಸಿದ್ದು ಯಾಕೆ ಅನ್ನುವಂತಹ ಒಂದು ಪ್ರಶ್ನೆಗಳು ಕೂಡ ಸಾಮಾಜಿಕ ಜಾಲತಾಣದ ವಿರುದ್ಧದಲ್ಲಿ ಸರ್ಕಾರದ ವಿರುದ್ಧ ಕೇಳಿಬರ್ತಾ ಇದೆ. ಆದರೆ ಮತ್ತೊಂದೆಡೆ ಇದಕ್ಕೆ ಸಮರ್ಥನೆಗೂ ಕೂಡ ಅನೇಕರು ಇಳಿತಾ ಇದ್ದಾರೆ.
ಇನ್ನು ಇವತ್ತಿನ ಪಂದ್ಯದಲ್ಲೂ ಪಾಕಿಸ್ತಾನದ ತಂಡ ಭಾರತದ ಎದುರು ಸೋಲನ್ನಪ್ಪತ್ತೆ. ಪಾಕ್ ತಂಡವನ್ನ ಟೀಮ್ ಇಂಡಿಯಾ ಬಗ್ಗು ಬಡಿಯತ್ತೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ Prahlad Joshi ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. Asia cup final match ಗೆಲುವಿನ ಬಗ್ಗೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಪಾಕಿಸ್ತಾನದ ಡಿಎನ್ಎಯಲ್ಲಿ ಅಸಭ್ಯ ವರ್ತನೆ ಅಡಗಿಬಿಟ್ಟಿದೆ. ಕ್ರಿಕೆಟ್ ಮ್ಯಾಚ್ ಸಂದರ್ಭದಲ್ಲೂ ಕೂಡ ಅಸಭ್ಯವಾಗಿ ಅವರು ವರ್ತನೆ ಮಾಡ್ತಾ ಇದ್ದಾರೆ. ಉಗ್ರವಾದ ಅವರ ಡಿಎನ್ಎಯಲ್ಲೇ ಇದೆ. ಸೂಕ್ತವಾದ ರಕ್ಷಣೆಯೊಂದಿಗೆ ನಮ್ಮ ಆಟಗಾರರು ಚೆನ್ನಾಗಿ ಆಡ್ತಾರೆ. ಯಾವುದರಲ್ಲೂ ಕೂಡ ಪಾಕಿಸ್ತಾನ ನಮಗೆ ಸಮಾನರಲ್ಲ. ಎಲ್ಲದರಲ್ಲೂ ಭಾರತ ಮೇಲುಗೈ ಸಾಧಿಸಿದೆ ಅಂತ ಅವರು ಮಾತನಾಡಿದ್ದಾರೆ.
ತೋರಿದ್ರು. ಸೊ ಇವತ್ತು ಫೈನಲ್ ಮ್ಯಾಚ್ ಇದೆ ಸರ್.
ನೋಡ್ರಿ, ಪಾಕಿಸ್ತಾನದ ಒಂದು ರಕ್ತದಲ್ಲೇ, ಅವರ DNAದಲ್ಲೇ ಅಸಭ್ಯ ವರ್ತನೆ, ಟೆರರಿಸ್ಟ್ಗಳಿಗೆ ಪ್ರೋತ್ಸಾಹ ಕೊಡೋದು, ಮತ್ತೊಂದು ದೇಶ ಸುಖ ಶಾಂತಿಯಿಂದ ಇರುವಂಥದ್ದು, ನೆಮ್ಮದಿಯಿಂದ ನೋಡದೇ ಇರುವಂಥದ್ದು ಅವರ DNAದಲ್ಲೇ ಇದೆ. ಹಾಗಾಗಿ ಸೂಕ್ತವಾದಂಥ ರಕ್ಷಣೆಯೊಂದಿಗೆ ನಮ್ಮ ಆಟಗಾರರು ಚೆನ್ನಾಗಿ ಆಡ್ತಾರೆ. ಮತ್ತು ಇಲ್ಲಿವರೆಗೆ ಪಾಕಿಸ್ತಾನವನ್ನು ಎಲ್ಲದರಾಗೂ ನಾವು ಸೋಲಿಸಿವಿ. ಎಕಾನಮಿಯೊಳಗೂ ನಮ್ಮ ಕಂಪ್ಯಾರಿಸನ್ ಅಲ್ಲ ಅವರು, ಮಿಲಿಟ್ರಿ ಶಕ್ತಿಯೊಳಗೆ ನಮ್ಮ ಕಂಪ್ಯಾರಿಸನ್ ಅಲ್ಲ, sports ದಾಗೂ ಕಂಪ್ಯಾರಿಸನ್ ಅಲ್ಲ ಅನ್ನೋದು ಹಲವು ಬಾರಿ ಪ್ರೂವ್ ಆಗಿದೆ. ಇವತ್ತು ನಮ್ಮ ತಂಡ ಅತ್ಯಂತ ಅದ್ಭುತವಾದಂಥ ಒಂದು ಜಯವನ್ನು ಗಳಿಸ್ತದೆ, ಗಳಿಸ್ತಿ ಅಂತ ಹಾರೈಸ್ತೇನೆ.
ಆಟಗಾರರು ತೋರಿದ್ರು. ಸೊ ಇವತ್ತು ಫೈನಲ್ ಮ್ಯಾಚ್ ಇದೆ ಸರ್.
ನೋಡ್ರಿ, ಪಾಕಿಸ್ತಾನದ ಒಂದು ರಕ್ತದಲ್ಲೇ, ಅವರ DNAದಲ್ಲೇ ಅಸಭ್ಯ ವರ್ತನೆ, ಟೆರರಿಸ್ಟ್ಗಳಿಗೆ ಪ್ರೋತ್ಸಾಹ ಕೊಡೋದು, ಮತ್ತೊಂದು ದೇಶ ಸುಖ ಶಾಂತಿಯಿಂದ ಇರುವಂಥದ್ದು, ನೆಮ್ಮದಿಯಿಂದ ನೋಡದೇ ಇರುವಂಥದ್ದು ಅವರ DNAದಲ್ಲೇ ಇದೆ. ಹಾಗಾಗಿ ಸೂಕ್ತವಾದಂಥ ರಕ್ಷಣೆಯೊಂದಿಗೆ ನಮ್ಮ ಆಟಗಾರರು ಚೆನ್ನಾಗಿ ಆಡ್ತಾರೆ. ಮತ್ತು ಇಲ್ಲಿವರೆಗೆ ಪಾಕಿಸ್ತಾನವನ್ನು ಎಲ್ಲದರಾಗೂ ನಾವು ಸೋಲಿಸಿವಿ. ಎಕಾನಮಿಯೊಳಗೂ ನಮ್ಮ ಕಂಪ್ಯಾರಿಸನ್ ಅಲ್ಲ ಅವರು, ಮಿಲಿಟ್ರಿ ಶಕ್ತಿಯೊಳಗೆ ನಮ್ಮ.